ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಹಿಂದಿನ ಸಂಚಿಕೆಯಲ್ಲಿ ತಿಳಿಸಿದೆ ನಾನು, ಆಶ್ವೀಜ ಮಾಸದ ಪ್ರಥಮ ದಿನ ನೂರ ಎಂಟು ತೆಂಗಿನಕಾಯಿಯಿಂದ ಗಣಪತಿಯ ಹೋಮ ಕಾರ್ಯಕ್ರಮ ನಡೀತಾ ಇದೆ ಅಂತ. ಈ ಕಾರ್ಯಕ್ರಮದಲ್ಲಿ ನಾವು ಹೇಳುವಂತಹ ಮಂತ್ರ ಬಹಳ ವಿಶೇಷವಾದ ಮಂತ್ರ, ಲಕ್ಷ್ಮೀ ಗಣಪತಿ ಮಂತ್ರ ಅಂತಲೇ ಇದಕ್ಕೆ ಹೇಳ್ತಾರೆ. ಆ ಮಂತ್ರದ ಉಪದೇಶವನ್ನು ಪಡ್ಕೊಳ್ಳೋದೇ ಒಂದು ಯೋಗ. ಉಪದೇಶವನ್ನು ಪಡ್ಕೊಂಡು ಲಕ್ಷಾಂತರ ಸಂಖ್ಯೆಯಲ್ಲಿ ಜಪವನ್ನು ಮಾಡಿರುವಂಥದ್ದು ಮತ್ತೊಂದು ಯೋಗ. ಅದರ ಜೊತೆಯಲ್ಲಿ ಆ ಸಂದರ್ಭದಲ್ಲಿ ಹವನ ಕಾರ್ಯಕ್ರಮ ಮಾಡುವಂಥದ್ದು, ಅದನ್ನು ದರ್ಶನ ಮಾಡುವಂಥದ್ದು ಬಹಳ ಸುಯೋಗ. ಯಾರಿಗೆ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತವಾಗಬೇಕೋ ಅವರು ಮೊದಲನೇದಾಗಿ ಗಣಪತಿಯನ್ನು ಪ್ರೀತಗೊಳಿಸ್ಬೇಕಂತ ನಿಮಗೆಲ್ಲ ಗೊತ್ತಿದೆ. ಮೊದಲನೇದಾಗಿ ಅಕ್ಷರಾಭ್ಯಾಸ ಮಾಡಬೇಕಾದ್ರೆ ಮಗುವಿಗೆ ಓಂ ಗಂ ಗಣಪತಯೇ ನಮಃ ಸಿದ್ಧನ್ ನಮಃ ಅಂತ ಬರ್ಸೋದು ಅಭ್ಯಾಸ ಇತ್ತು. ಈಗ ಬಿಡಿ, ಈಗ ಅಕ್ಷರಾಭ್ಯಾಸ ಮಾಡ್ಸೋಕ್ಕೆ ಮುಂಚೆನೇ ಬೇಬಿ ಸಿಟ್ಟಿಂಗಲ್ಲಿ ಎ ಬಿ ಸಿ ಡಿ ಕಲಿಸೋದು ಅಭ್ಯಾಸ ಆಗ್ಬಿಟ್ಟಿದೆ. ಆದರೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಮೊದಲನೇದಾಗಿ ಮಾಡ್ತಾ ಇದ್ದಿದ್ದು ಮರಳಿನಲ್ಲಿ ಬರೆಸೋರು. ಇಲ್ಲದೇ ಇದ್ದರೆ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಇಟ್ಟು ಅಕ್ಕಿಯಲ್ಲಿ ಅರಿಶಿಣದ ಕೊಂಬಿನಿಂದ ಅಕ್ಷರಾಭ್ಯಾಸ ಅಂತ ಹೇಳಿ ಮಾಡಿಸಿ ಆ ಅಕ್ಕಿಯನ್ನು ದೇವರಿಗೆ ಶಾರದಾ ವಿದ್ಯಾ ಸರಸ್ವತಿಗೆ ಸಮರ್ಪಣೆ ಮಾಡಿ ಅದರ ಪ್ರಸಾದವನ್ನು ಮಕ್ಕಳಿಗೆ ತಿನ್ನಿಸ್ತಾ ಇದ್ರು. ಅದಕ್ಕೆ ಸತ್ವಿದ್ಯಾ ಪ್ರಾಪ್ತಿರಸ್ತು ಸುಜ್ಞಾನ ಪ್ರಾಪ್ತಿರಸ್ತು ಅಂತ ಆಶೀರ್ವಾದವನ್ನು ಪಡ್ಕೊಳ್ತಾ ಇದ್ರು. ಆದ್ದರಿಂದ ಮಕ್ಕಳು ಕೂಡ ಎಲ್ಲ ಸುಸಂಸ್ಕೃತರಾಗಿ ಬೆಳೀತಾ ಬಂದರು.
ಮಕ್ಕಳಿಗೆ ಭಾರತೀಯ ಸಂಸ್ಕೃತಿಯನ್ನು ಅಭ್ಯಾಸ ಮಾಡಿಸಿದ್ರೆ ಅವರೆಲ್ಲರೂ ಸುಸಂಸ್ಕೃತರಾಗೋದ್ರಲ್ಲಿ ಸಂದೇಹವೇ ಇಲ್ಲ. ಯಾಕಂದರೆ ಆ ನಮ್ಮ ಸಂಸ್ಕೃತಿ ಹೇಗಿದೆ ಅಂತಂದರೆ ನಮ್ಮ ಹೃದಯದಲ್ಲೇ ಒಂದು ನೈತಿಕತೆಯನ್ನು ಉಂಟು ಮಾಡುತ್ತೆ. ಮಾರಲ್ ಫಿಯರ್ ಅಂತ ಹೇಳ್ತಾರೆ, ನೈತಿಕವಾದ ಭಯ. ನಾನು ಈ ಥರ ತಪ್ಪು ಮಾಡಿದ್ರೆ ನನಗೇನಾಗಬಹುದು ಅನ್ನೋ ಭಯವನ್ನು ನಮ್ಮ ದೇಹದ ಒಳಗಡೆ ಇರುವಂತಹ ಆತ್ಮ ತಾನೇ ತಾನಾಗಿ ಹೇಳೋಕ್ಕೆ ಶುರು ಮಾಡುತ್ತೆ. ಅದು ನಮ್ಮ ಭಾರತೀಯ ಸಂಸ್ಕೃತಿಯ ವಿಶೇಷತೆ. ಆ ಭಾರತೀಯ ಸಂಸ್ಕೃತಿಯನ್ನು ನಾವು ಆಚರಣೆ ಮಾಡಲಿಲ್ಲ ಅಂದಾಗ ಬರುವಂಥದ್ದು ಬೇರೆ ಬೇರೆ ರೀತಿ. ಅದರ ಬಗ್ಗೆ ನಾನು ಇವಾಗ ಮಾತಾಡೋಕ್ಕೆ ಇಷ್ಟಪಡೋದಿಲ್ಲ. ಅದರಿಂದ ಅಂತಹ ವಿದ್ಯಾಪ್ರದಾಯಕನಾಗಿರ್ತಕ್ಕಂತಹ ಸರ್ವಸಿದ್ಧಿಪ್ರದಾಯಕ ಅಂತ ಹೇಳ್ತಾರೆ ವಿಘ್ನೇಶ್ವರನಿಗೆ. ಬ್ರಹ್ಮದೇವರು ಕೂಡ ನನ್ನ ಸೃಷ್ಟಿ ಕಾರ್ಯವನ್ನು ನಿರ್ವಿಘ್ನವಾಗಿ ನೆರವೇರಿಸ್ಕೊಡು ಅಂತ ಹೇಳಿ ವಿಘ್ನೇಶ್ವರನನ್ನು ಪ್ರಾರ್ಥನೆ ಮಾಡಿದ್ರು ಅಂತ ಕಥೆಯಲ್ಲಿ ಕೇಳ್ತೀವಿ. ಹಾಗೆ ಚಂದ್ರ ವಿಘ್ನೇಶ್ವರನನ್ನ ಆಡ್ಕೊಂಡಿದ್ದಕ್ಕಾಗಿ ಮೃಗಲಾಂಛನನಾಗುವಂಥ ಶಾಪ ಕೊಟ್ಬಿಟ್ಟ ವಿಘ್ನೇಶ್ವರ. ಆಮೇಲೆ ಮತ್ತೆ ಅವನನ್ನು ಪ್ರಸನ್ನಗೊಳಿಸಿ ಪ್ರಾರ್ಥನೆಯನ್ನು ಮಾಡಿ ಸಂಕಷ್ಟಹರ ಗಣಪತಿ ವ್ರತವನ್ನು ಆಚರಣೆ ಮಾಡಿದರ ಸಲುವಾಗಿ ಮತ್ತೆ ಚಂದ್ರನಿಗೆ ಒಂದು ಕಳೆ ಬಂತು ಅನ್ನೋದನ್ನು ಕೂಡ ನಾವು ಕೇಳ್ತೀವಿ. ಅಂತಹ ಒಂದು ವಿಶೇಷವಾಗಿರ್ತಕ್ಕಂತಹ ಗಣಪತಿಯ ಆರಾಧನೆಯನ್ನು ಮಾಡಿದ್ರೆ ಗಣಪತಿ ತಾನು ತನಗೆ ಬೇಕಾಗಿರುವಂತಹ ಪದಾರ್ಥವನ್ನು ಯಾರು ಸಮರ್ಪಣೆ ಮಾಡ್ತಾರೆ ಆ ಪ್ರ ಪ್ರಸಾದವನ್ನು ಏನು ನಾವು ಅವನಿಗೆ ಬೇಕಾಗಿರುವಂತಹ ಸಾಮಗ್ರಿಗಳನ್ನು ಸಮರ್ಪಣೆ ಮಾಡ್ತೀವಿ, ಅವನಿಗೆ ತೃಪ್ತನಾಗಿ ಅವನು ಸೊಂಡಿಲಿನಿಂದ ತನ್ನ ಆಶೀರ್ವಾದವನ್ನು ಮಾಡ್ತಾನಂತೆ. ಅದನ್ನು ಆ ಒಂದು ಸೊಂಡಿಲಿನ ಒಂದು ತೃಪ್ತಿದಾಯಕವಾದಂತಹ ಉಸಿರು ಸರಸ್ವತಿ ದೇವಿಯ ವೀಣೆಯನ್ನು ಮೀಟುತ್ತಾನೆ. ಯಾವಾಗ ಸರಸ್ವತಿ ದೇವಿಯ ವೀಣೆ ಶಬ್ದ ಮಾಡುತ್ತೆ ಆಗ ಮಹಾಲಕ್ಷ್ಮಿ ಅನುಗ್ರಹ ಮಾಡ್ತಾಳೆ ಅಂತ ಹೇಳಿ ನಮ್ಮ ಹಿರಿಯರೆಲ್ಲ ಒಂದು ಕಥೆಯನ್ನು ಹೇಳ್ತಾ ಇದ್ರು. ಅದಕ್ಕಾಗಿ ಗಣಪತಿ ಸರಸ್ವತಿ ಲಕ್ಷ್ಮಿ ಅಂತ ಹೇಳಿ ಬಹಳ ವಿಶೇಷವಾದ ಆದಂತಹ ಒಂದು ಫೋಟೋಗಳನ್ನು ನೀವೆಲ್ಲರೂ ಇಟ್ಕೊಂಡಿರ್ತೀರಿ. ಮಧ್ಯದಲ್ಲಿ ಗಣಪತಿ ಇರ್ತಾನೆ, ಪಕ್ಕದಲ್ಲಿ ಒಂದು ಕಡೆ ಸರಸ್ವತಿ, ಇನ್ನೊಂದು ಕಡೆ ಲಕ್ಷ್ಮಿ ಇರ್ತಾಳೆ. ಎಷ್ಟೋ ಜನಕ್ಕೆ ಆ ಫೋಟೋದ ಅರ್ಥನೇ ಗೊತ್ತಿರೋದಿಲ್ಲ. ಈ ಅರ್ಥ ಏನಪ್ಪ ಅಂದರೆ ಹೀಗೆ, ಗಣಪತಿಯನ್ನ ಪ್ರಾರ್ಥನೆ ಮಾಡಿ ಅವನಿಗೆ ನಾವು ಪ್ರಸನ್ನಗೊಳಿಸ್ಕೊಂಡ್ರೆ ಸರಸ್ವತಿ ದೇವಿ ಪ್ರಸನ್ನಳಾಗ್ತದೆ. ಯಾವಾಗ ಸರಸ್ವತಿ ದೇವಿ ಜ್ಞಾನ ಬರುತ್ತೆ, ಗಣಪತಿಯಿಂದ ವಿಘ್ನಗಳ ನಿವಾರಣೆ ಆಗಿ ನಮ್ಮ ಮನಸ್ಸು ನಮ್ಮ ಬುದ್ಧಿ ಸರಿಯಾದ ದಾರಿಯಲ್ಲಿ ಪ್ರಚೋದನೆಯಾಗತ್ತೆ. ಯಾವಾಗ ಸರಿಯಾದ ದಾರಿಯಲ್ಲಿ ಪ್ರಚೋದನೆಯಾಗಿ ಬುದ್ಧಿಯ ಪ್ರಕಾರವಾದ ಪ್ರಯತ್ನಗಳನ್ನು ನಾವು ಮಾಡ್ತೀವಿ, ಆಟೋಮ್ಯಾಟಿಕ್ಕಾಗಿ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತವಾಗುತ್ತೆ ಅನ್ನೋದು ಈ ಫೋಟೋ ಅರ್ಥ. ಅದರಿಂದ ನಿಮ್ಮ ಮನೇಲಿ ಯಾರಾದರೂ ಫೋಟೋ ಇಟ್ಕೊಂಡಿದ್ರೆ ಅರ್ಥಪೂರ್ಣವಾಗಿ ಇದನ್ನು ಚಿಂತೆ ಮಾಡ್ತಾ, ಈ ಒಂದು ಮನನ ಮಾಡ್ತಾ ದೇವರಿಗೆ ಪೂಜೆಯನ್ನು ಮಾಡೋದನ್ನು ಅಭ್ಯಾಸ ಮಾಡಬೇಕು. ಅಂತಹ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತವಾಗಬೇಕು ನಮಗೆ ಅಂತಂದರೆ ನಾವು ಮನೆಯಲ್ಲಿ ಮಾಡಿಸ್ತೀವಿ ಅಂದ್ರೆ ಆಗಲ್ಲ. ಗಣಹೋಮ ಮಾಡಿಕೊಡಿ ಅಂತ ಹೇಳಿದ್ರೆ ಇಲ್ಲ ಒಂದು ಆಜ್ಯದಿಂದ ತುಪ್ಪದಿಂದ ಮಾಡಬಹುದು, ಅಥವಾ ಮೋದಕದಿಂದ ಮಾಡಬಹುದು, ಅಥವಾ ಗರಿಕೆಯಿಂದ ಮಾಡಬಹುದು. ಅಷ್ಟದ್ರವ್ಯ ಮಹಾಗಣಪತಿ ಹೋಮ ನೂರ ಎಂಟು ನಾರಿಕೇಳ ಅಂತಂದರೆ ಒಂದು ತೆಂಗಿನಕಾಯಿಗೆ ಇಂತಿಂಥ ಪ್ರಮಾಣದಲ್ಲಿ ಇಷ್ಟಿಷ್ಟು ಪ್ರ ಪದಾರ್ಥಗಳನ್ನು ಹಾಕುವಂಥದ್ದು, ಎಂಟು ಪದಾರ್ಥಗಳನ್ನು ಹಾಕಿ ಮಾಡುವಂಥದ್ದು ನಮಗೆ ಜಾಗವೂ ಇರೋದಿಲ್ಲ, ವ್ಯವಸ್ಥೆಯೂ ಇರೋದಿಲ್ಲ. ಅನೇಕ ದೇವಾಲಯಗಳಲ್ಲಿ ಇದನ್ನು ಮಾಡ್ತಾರೆ. ಆದರೆ ಬಹಳ ವಿಶೇಷವಾಗಿ ನವರಾತ್ರಿಯ ಸಂದರ್ಭದಲ್ಲಿ ನಮ್ಮ ದತ್ತನ ದಿವ್ಯ ಸಾನ್ನಿಧ್ಯದಲ್ಲಿ ಮಾಡ್ತಾ ಇರುವಂತಹ ಈ ಹವನ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಆ ರಕ್ಷೆ ಕೊನೆಯಲ್ಲಿ ಸಿಗುವಂತಹ ಆ ಹವನದ ರಕ್ಷೆಯನ್ನು ಧಾರಣೆ ಮಾಡಿಕೊಂಡ್ರು ಕೂಡ ನಮ್ಮ ಜೀವನ ಸಾಫಲ್ಯ ಆಗೋದ್ರಲ್ಲಿ ಸಂದೇಹವೇ ಇಲ್ಲ ಅಂತ ಹೇಳಿ ತಿಳಿಸ್ತಾ ಎಲ್ಲರಿಗೂ ಕೂಡ ಮುಕ್ತವಾದ ಆಹ್ವಾನ ಇರುತ್ತೆ. ನಾವು ಬರ್ಬಹುದೋ ನಾವು ಬರಬಾರ್ದು ಅನ್ನೋದಿರೋದಿಲ್ಲ. ಬಂದವರೆಲ್ಲರೂ ಕೂಡ ಎಂಟು ಗಂಟೆಗೆ ಪ್ರಾರಂಭ ಆಗುತ್ತೆ ಹವನ. ಸುಮಾರು ಹನ್ನೆರಡೂವರೆ ಒಂದು ಗಂಟೆ ಒಳಗಾಗಿ ಆ ಹೋಮ ಕಾರ್ಯಕ್ರಮ ಮುಗಿದು ಆನಂತರ dattatreya ರಿಗೆ, ವನದುರ್ಗಾ ಮಾತೆಗೆ ವಿಶೇಷವಾದ ನೈವೇದ್ಯ ಆರತಿಗಳು, ಅದಾದ ನಂತರ ಯಥಾವಿಧಿಯಂತೆ ತೀರ್ಥ ಪ್ರಸಾದಾದಿಗಳಾಗ್ತಾ ಇರುತ್ತೆ. ಎಲ್ಲರೂ ಬಂದು ಭಾಗವಹಿಸಿ ದತ್ತನ ವನದುರ್ಗೆಯ ಸಹಿತವಾಗಿರ್ತಕ್ಕಂತಹ ವಿಘ್ನಹರ ಗಣಪತಿಯ ಒಂದು ಕೃಪಾಶೀರ್ವಾದವನ್ನು ಪಡ್ಕೊಂಡು ಎಲ್ಲರೂ ಸಂತೃಪ್ತರಾಗಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರೋ ದಿವ್ಯಚರಣಾರವಿಂದಾರ್ಪಣಮಸ್ತು.